ಆರ್‌ಸಿಬಿ ತನಿಖೆ, ಆರ್‌ಸಿಬಿ ತನಿಖೆ, ಆರ್‌ಸಿಬಿ ತನಿಖೆ, ಆರ್‌ಸಿಬಿ ತನಿಖೆ, ಆರ್‌ಸಿಬಿ ತನಿಖೆ, ಆರ್‌ಸಿಬಿ ತನಿಖೆ. ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬರ ಹೋರಾಟಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬರ ಹೋರಾಟಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬರ ಹೋರಾಟಕ್ಕೆ.
ಆರ್‌ಸಿಬಿ ತನಿಖೆ, ಆರ್‌ಸಿಬಿ ತನಿಖೆ, ಆರ್‌ಸಿಬಿ ತನಿಖೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ.
ಬೇಡ.
ಯಾಕೆ ನುಗ್ತಾ ಇದೆಯಾ?
ಎಂದೂ ಆಗದಂತ ದುರಂತ ಆಗಿ ಹೋಯ್ತು. ಈ ದುರಂತಕ್ಕೆ ಕಾರಣ ಯಾರು? ಇದು ಬಹಳ ಗೋಪ್ಯವಾಗಿ ಉಳಿದಿದೆ. ಈ ದುರಂತ ಆಗಿ ಸುಮಾರು ಇಪ್ಪತ್ತು ದಿನಗಳ ಹತ್ರ ಆಯಿತು.
ಶಿವಕೇನಾ?
ಇದನ್ನ ಕೂಡಲೇ ಇವರು ಹದಿನೈದು ದಿವಸದೊಳಗಾಗಿ
ಶಿವಕೇನಾ? ತಳ್ಳ ಒಂಚೂರು ಈ ಕಡೆ. ಬೇಡವೇ?
ಯಾರು ತಪ್ಪಿತಸ್ಥರು ಅಂತ ಹೇಳಿ ಸರ್ಕಾರ ಹೇಳಬೇಕಾಗಿತ್ತು.
ಬೇಡವೇ?
ಇದುವರೆಗೂ ಹೇಳಲಿಲ್ಲ. ನಿಜವಾಗ್ಲೂ ಇದೊಂದು ರೀತಿ ಗೋಪ್ಯವಾಗಿ ಉಳಿದಿದೆ.
ಬೈಕಲ್ಲಿ ಬಂದ
ರಾಜ್ಯದಲ್ಲಿ ನಡೆದಂತ
ನಾನು ಬರ್ತೀನಿ ಬೈಕಲ್ಲಿ ಬಂದು ಹೋಗು.
ದೊಡ್ಡ ಘೋರ ದುರಂತ,
ಬಸ್ಸಲ್ಲಿ ಹೋಗೋ ಜೊತೆಲೆ ಏನಂತ ನೀನು?
ಸತ್ತವರ ಪರಿಸ್ಥಿತಿ, ಅವರ ಮನೆಯ ಪರಿಸ್ಥಿತಿ, ಕಣ್ಣೀರಿನ ಕತೆ. ಯಾರೋ ಒಬ್ರು ಜಿಲ್ಲಾಧಿಕಾರಿ ತನಿಖೆ ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿ ಕಾರ್ಯಾಲಯಕ್ಕೆ ನೊಂದವರು, ಕಣ್ಣೀರಿಟ್ಟವರು ಅವರ ಕಾರ್ಯಾಲಯಕ್ಕೆ ಹೋಗಿ ಅವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗಿದೆ. ಇದಕ್ಕಿಂತ ದುರಂತ ಮತ್ತೊಂದಿಲ್ಲ. ನೇಮಕ ಆದಂತ ಡಿ ಸಿ ಅವರವ್ರ ಮನೆಗಳ ಹತ್ರವೇ ಹೋಗಿ ಕೇಳಿ ತಿಳ್ಕೊಳ್ಬೇಕಾಯಿತು. ಮೊದಲನೇದು ಡಿ ಸಿ ಜಿಲ್ಲಾಧಿಕಾರಿ ನೇಮಕನೇ ಸರಿ ಇಲ್ಲ. ನಾನು ಹಿಂದೆ ಹೇಳಿದ್ದೆ, ಜಿಲ್ಲಾಧಿಕಾರಿ ಬದಲು ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಕೊಟ್ಬಿಡಿ, ತನಿಖೆ ಆಗುತ್ತೆ ಅಂತೇಳಿ. ಒಳ್ಳೇದಲ್ಲ, ಇದು ಉನ್ನತ ಮಟ್ಟದ ತನಿಖೆ ಆಗ್ಬೇಕಾಗಿತ್ತು, ಆಗ್ತಾ ಇಲ್ಲ.
ಉಚ್ಚ ನ್ಯಾಯಾಲಯದ ಹಾಲಿ ನ್ಯಾಯಾಧೀಶರಿಂದ ತನಿಖೆ ಆಗಬೇಕು, ಆಗ್ತಾ ಇಲ್ಲ. ಸಿದ್ದರಾಮಯ್ಯನವರು ಇದನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿತ್ತು. ಆದರೆ ಅವರು ಮಾಡಿದ್ದೇನು? ಪೊಲೀಸ್ ಕಮಿಷನರ್ ಒಬ್ಬರನ್ನ ಅಮಾನತಲ್ಲಿಟ್ರು, ಮೂರ್ನಾಲ್ಕು ಜನ ಪೊಲೀಸ್ ಅಧಿಕಾರಿಗಳನ್ನ ಅಮಾನತ್ಲಿಟ್ರು. ಪಾಪ ಅವ್ರು ಯಾರು ಕೇಳೋರಿಲ್ಲ, ಅವ್ರ ಪರವಾಗಿ ಹೋರಾಟ ಮಾಡೋರಿಲ್ಲ. ಈ ಒಂದು ಪ್ರಕರಣಕ್ಕೆ ಯಾರು ಅನ್ನೋದನ್ನ ನೇರವಾಗಿ ತಿಳಿಸಲೇಬೇಕು.
ಏಯ್ ಸಾಧು ಯಾಕೆ ಕಾರ್ ಬರ್ತಾ ಜರ್ಕೋ ಸಾಧು. ಕ್ಯಾಮ್ರಾ
ವಿಧಾನಸೌಧದ ಮುಂದೆ ಯಾರು ಸಮಾರಂಭ ಮಾಡಿದವರು,
ತಲ್ಬೇಕೆ
ಇದು ಬಹಳ ಗಂಭೀರವಾಗಬೇಕು.
ಚಲೋ ತರ್ಬೇಕಲ್ಲ ಬೇಡಂದ್ಯಾ?
ಆರ್ ಸಿ ಬಿ ಅವರನ್ನ ಕರೆದವ್ರು ಯಾರು? ಆರ್ ಸಿ ಬಿ ಅವರು ಈ ಒಂದು ಸಮಾರಂಭ ಬರಬೇಕಾದ್ರೆ ಕಾರಣ ಏನು? ಮಾನ್ಯ ರಾಜ್ಯಪಾಲರು ಹೇಳ್ತಾರೆ, ನನ್ನನ್ನ ಮುಖ್ಯಮಂತ್ರಿಗಳೇ ಕರೆದಿದ್ರು ಅಂತ.
ನೂಕ್ಬಿಡ್ತೀನಿ ಜೋರಾಗೆ. ನಾನೇ ಒಂಚೂರು ಬಾರ ಕೊಟ್ಟು
ಸಾಧು ಹೋಗ್ತಾ ಇರೋದು.
ಇದೆಲ್ಲವೂ ನೇರ.
ಸಾಧು ನೂಕು.
ಮತ್ತು ಆರ್ ಸಿ ಬಿ ಅವರು ಹೇಳ್ತಾರೆ ನಮ್ದಲ್ಲ ಸರ್ಕಾರದ್ದು. ಸ್ಟೇಡಿಯಂನಲ್ಲಿ ಹೇಳ್ತಾರೆ ನಮ್ದಲ್ಲ ಸರ್ಕಾರದ್ದು. ಬಿ ಸಿ ಸಿ I ಅವರು ಹೇಳ್ತಾರೆ ನಮ್ದಲ್ಲ ಸರ್ಕಾರದ್ದು. ಇಷ್ಟೆಲ್ಲ ಹೇಳ್ತಾರೆ. ಮತ್ತು ಸತ್ತವರಿಗೆ ಬಿ ಸಿ ಸಿಯಿಂದ, ಸ್ಟೇಡಿಯಂನಿಂದ, ಆರ್ ಸಿ ಬಿಯಿಂದ, ಸರ್ಕಾರದಿಂದ ಎಲ್ಲರೂ ಸೇರಿ ಐದು ಕೋಟಿ ರೂಪಾಯಿ
ಗುರುಗಳ ಯಾಕೆ?
ತಲು ತಲು ತಲು
ಪ್ರತಿಯೊಬ್ಬರಿಗೆ ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ಕೇಶವ.